Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ನ JP ನಗರದ ಸಿಂಧೂರ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೀತಿರುವಂತಹ ನ್ಯಾಷನಲ್ ಸಿಲ್ಕ್ ಇಂಡಿಯಾ ಎಕ್ಸ್ಪೋನ ತೋರಿಸ್ತಾ ಇದ್ದೀನಿ. ಇದು ಇನ್ನು 3 ಡೇಸ್ ಮಾತ್ರ ಇರುತ್ತೆ. April 16ವರೆಗೆ ಲಾಸ್ಟ್ ಇರುತ್ತೆ ನೋಡಿ. ಈ ಎಕ್ಸ್ಪೋದಲ್ಲಿ ನಿಮಗೆ ಕಂಪ್ಲೀಟು ಹ್ಯಾಂಡ್ಲೂಮ್ ಸ್ಯಾರೀಸು, ಹ್ಯಾಂಡ್ ವರ್ಕ್ ಸ್ಯಾರೀಸು, ದುಪ್ಪಟಾಸು, ಕುರ್ತೀಸು, ಪ್ಯೂರ್ ಕಾಟನ್ ಬೆಡ್ಶೀಟ್ಸ್ಗಳು, ಪಲಾಜಾ ಪ್ಯಾಂಟ್ಸ್ಗಳು, ಡ್ರೆಸ್ ಮೆಟೀರಿಯಲ್ಸ್ಗಳು, ಇನ್ನೂ ತುಂಬ ಕಲೆಕ್ಷನ್ಸ್ಗಳನ್ನ ನೋಡ್ಬೋದು. ಈ ಎಕ್ಸ್ಪೋದಲ್ಲಿ ರಾಜಸ್ಥಾನಿಯಿಂದ, ಮಹಾರಾಷ್ಟ್ರದಿಂದ, ತಮಿಳುನಾಡು, ಭಾಗಲ್ಪುರಿ, ಬ್ಯಾಂಗ್ಳೂರು, ಕಾಶ್ಮೀರು ಮತ್ತು ಲಡಾಖು, ಇನ್ನೂ ತುಂಬ ಕಡೆಯಿಂದ ಬಂದು ಇಲ್ಲಿ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಇವರೆಲ್ಲ ನಿಮಗೆ ಓನ್ ಮ್ಯಾನುಫ್ಯಾಕ್ಚರರ್ ಆಗಿದ್ದು ತುಂಬಾ ಕಡಿಮೆ ಬೆಲೆಗೆ ಸ್ಯಾರೀಸ್ನ ಕೊಡ್ತಾ ಇದ್ದಾರೆ. ಸೊ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ. ಇಲ್ಲಿನ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸ್ತೀನಿ ಫ್ರೆಂಡ್ಸ್, ಏನೆಲ್ಲ ವೆರೈಟೀಸ್ ಇದೆ ಅಂತ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಎಲ್ಲ ವೆರೈಟೀಸ್ಗೂ ಎಷ್ಟೆಷ್ಟು ಪ್ರೈಸಸ್ ಆಗುತ್ತೆ ಅಂತ ನಾನು ವಿತ್ ಪ್ರೈಸಸ್ನ ಕೂಡ ತಿಳಿಸಿರ್ತೀನಿ. ಇದು ನಡೀತಿರೋದು ಬ್ಯಾಂಗ್ಳೂರ್ JP ನಗರದಲ್ಲಿರುವ ಸಿಂಧೂರ್ ಕನ್ವೆನ್ಷನ್ ಹಾಲ್ನಲ್ಲಿ. April 16ಗೆ ಲಾಸ್ಟ್ ಆಗುತ್ತೆ. ಸೊ ಅಷ್ಟರಲ್ಲಿ ಯಾರಿಗಾದ್ರೂ ಬೇಕಿದ್ರೆ ಒಂದ್ಸಲ ಈ ಎಕ್ಸ್ಪೋಗೆ ವಿಸಿಟ್ ಮಾಡಿ. ಸೊ ಬನ್ನಿ, ಈಗ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡ್ಕೊಂಬರೋಣ. ಸ್ಟಾರ್ಟಿಂಗ್ ಯಾವ ರೇಂಜಿಂದ ಸರ್? 6500. ಸರ್, ಯಾವ material? Silk, pure silk. Starting 6500ಇಂದ. 15,000. ನೋಡಿ, ಇದು 6500 ರುಪೀಸು ಈ ಥರ ಬರುತ್ತೆ. ಸೊ ಸ್ಟಾರ್ಟಿಂಗ್ ರೇಂಜು ಇವ್ರ ಹತ್ರ 6500 rupees. So pure silk ಎಲ್ಲ ನಿಮಗೆ ಅಪ್ ಟು 15,000, 18,000 ಈ ಥರ ಬರುತ್ತೆ. ಸೊ ಇಲ್ಲಿ ಇನ್ನೂ ಫುಲ್ ಸ್ಟಾಕ್ ಇದೆ ನೋಡಿ. ಅದೊಂದು ತೋರಿಸಿ ಸರ್, 15,000.
ಸೊ ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ಗಿಂತ ಈ ಸಲ ತುಂಬಾ ವೆರೈಟಿ ಕಲೆಕ್ಷನ್ಸ್ ಬಂದಿದೆ ನೋಡಿ, ಬ್ಯೂಟಿಫುಲ್ ಕಲೆಕ್ಷನ್ಸು. ಸೊ ನೋಡಿ, ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಕಲರ್ಸ್ ಅವೈಲಬಲ್ ಇದೆ. ಈ ಥರ ಬರುತ್ತೆ. ಇದು ಪಲ್ಲು, ಫುಲ್ ಗ್ರ್ಯಾಂಡ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಇದು ನಿಮಗೆ ಪ್ಲೈನು ಬ್ಲೌಸ್ ಪೀಸ್ ಬರುತ್ತೆ. ಇದು ಪ್ಲೈನ್ ಬ್ಲೌಸ್ ಪೀಸ್. ಸೊ ಅಲ್ಲೆಲ್ಲ ಕಲರ್ ಆಪ್ಷನ್ಸ್ ಇದೆ ನೋಡಿ, ಚೆನ್ನಾಗಿದೆ. ಇದು ಯಾವ ಪ್ರೈಸು?
9000.
9000. ಇದೆಲ್ಲ 9000 ಅಂತೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಒಂದೊಂದು ಕ್ವಾಲಿಟಿ ಮೇಲೆ ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸೊ ಸ್ಟಾರ್ಟಿಂಗ್ 6,500ದಿಂದನೂ ಸಿಗುತ್ತೆ, 6500 ರುಪೀಸು. ಚೆನ್ನಾಗಿದೆ ಚೆಕ್ಸಲ್ಲಿ. ಇದರಲ್ಲೂ ಕೂಡ ಕಲರ್ಸ್ ಆಪ್ಷನ್ಸ್ ಇದೆ. ಇದು ಬಂದು ಕಾಂಜೀವರಂ ಸಿಲ್ಕ್ ಸ್ಯಾರೀಸು, ತಮಿಳ್ನಾಡು. ಇಲ್ಲೆಲ್ಲ ಕಲಂಕಾರಿ ಡಿಸೈನ್ಸ್ ಇದೆ ನೋಡಿ, ಚೆನ್ನಾಗಿದೆ. ಸ್ಟಾರ್ಟಿಂಗ್ ರೇಂಜ್ ಏನು ಸರ್ ಇದು?
1200 से स्टार्टिंग है।
1200, 1200.
जी, मैं 250 से स्टार्टिंग है।
Sir, materials? 250.
से स्टार्टिंग है।
ಈ ಥರದ್ದು 1 ಮೀಟರ್ಗೆ 250 ರುಪೀಸು.
जी मैम, 250 में मैडम अलग अलग प्राइस का आएगा।
ಸೊ ಅದೆಲ್ಲ ಸೆಟ್ಟು? ಅಲಗ್ ಅಲಗ್.
1600 आएगा, 1800 आएगा, 2500, हाँ ऐसे ही जैसा क्वालिटी है, क्वालिटी एनी मटेरियल में।
1600, 1200, 2500. Okay, ಇದೆಲ್ಲ 1 ಮೀಟರ್ಗೆ 250 ರುಪೀಸ್ ಆಗುತ್ತೆ. ಕಲರ್ ಹೋಗಲ್ಲ, ಏನಾಗಲ್ಲ?
हाँ मैडम,
ಓಕೆ, ಸೊ ಪ್ಯೂರ್ ಕಾಟನು ತುಂಬಾ ಚೆನ್ನಾಗಿದೆ. ತುಂಬಾ ಡಿಸೈನ್ಸ್ ಆಪ್ಷನ್ಸ್ ಇದೆ ನೋಡಿ. ಇದೆಲ್ಲ 250 ರುಪೀಸು 1 ಮೀಟರ್ಗೆ. ಇದೆಲ್ಲ ಅದೇನೆ, ಚೆನ್ನಾಗಿದೆ. ಸೊ ಅಲ್ಲೆಲ್ಲ ನಿಮಗೆ ದುಪ್ಪಟ್ಟ, ಪ್ಯಾಂಟು ಮತ್ತು ಟಾಪ್ಸ್ ಅದೆಲ್ಲ ಸೆಟ್ ಬಂದ್ಬಿಡುತ್ತೆ. 1200, 2500, ಈ ಥರ ಒಂದೊಂದು ಒಂದೊಂದು ರೇಂಜ್ ಇದೆಯಂತೆ. ರಾಜಸ್ಥಾನ್.
राजस्थान।
ಇದೆಲ್ಲ ಏನು ಸರ್? ಬೆಡ್ಶೀಟ್ಸು. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್? 900. ನೋಡಿ, ಇದೆಲ್ಲ cotton, pure cotton. So double single sir ಇದು? ಡಬಲ್ ಫುಲ್ ದೊಡ್ಡದು ಬರುತ್ತೆ, 900 ರುಪೀಸು. ಓಕೆ, ಇದರಲ್ಲಿ ವಿತ್ ಪಿಲ್ಲೋ ಬಂದ್ಬಿಡುತ್ತಾ? Pillow covers. Okay, so with pillow covers ತುಂಬಾ ದೊಡ್ಡದಿದೆ ನೋಡಿ, ಚೆನ್ನಾಗಿದೆ. So pure cotton, only 900 rupees, double, ಚೆನ್ನಾಗಿದೆ. ಸೊ ಹೊರಗಡೆ ನಿಮಗೆ 1,500 ರೇಂಜ್ ಇರುತ್ತೆ. ಇಲ್ಲಿ ನಿಮಗೆ ಬರೀ 900 ರುಪೀಸು. ಕಲರ್ ಆಪ್ಷನ್ ಕೂಡ ಇದೆ ಆ್ಯಂಡ್ ಡಿಸೈನ್ಸ್ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಅದೇ. ಅದೆಲ್ಲ ಕೌದಿ ಏನದು? ಓಕೆ, ಏನದು ಎಷ್ಟಾಗುತ್ತೆ? 3500 ರುಪೀಸು. ಫುಲ್ಲು ಥಿಕ್ನೆಸ್ ಇದೆ ಅಲ್ಲ, ತೋರಿಸಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಫುಲ್ಲು ಮೆತ್ತಗಿದೆ ಗೈಸ್, ಫುಲ್ ಸಾಫ್ಟ್ ಇದೆ, ಥಿಕ್ನೆಸ್ ಇದೆ, ಒಂಥರ ಹಾಸಿಗೆ ಥರನೇ ಇದೆ, ಚೆನ್ನಾಗಿದೆ. ಅದು ಪಿಲ್ಲೋ ಎಷ್ಟು ಚಿಕ್ಕದು ಪಿಲ್ಲೋ. ಸೊ ಇದೆಲ್ಲ ಎಷ್ಟು sir? 100 rupees, only 100. Okay, pillow covers ಈ ಥರದ್ದು 200 ರುಪೀಸು. ಓಕೆ, ಚೆನ್ನಾಗಿದೆ ನೋಡಿ, ಇದೆಲ್ಲ 100 ರುಪೀಸು. ಇದು ದೊಡ್ಡದು 200. ವಿತ್ ಪಿಲ್ಲೋನಾ ಅಥವಾ ಪಿಲ್ಲೋ ಕವರ್ ಮಾತ್ರನಾ? ಓಕೆ, ಚೆನ್ನಾಗಿದೆ.
ಇದು ಬಿಹಾರು. ಇದು ಕೂಡ ನಿಮಗೆ ಡ್ರೆಸ್ ಮೆಟೀರಿಯಲ್ಸು ಆ್ಯಂಡ್ ಸ್ಯಾರೀಸ್ ಕೂಡ ಸಿಗುತ್ತೆ. ಸ್ಟಾರ್ಟಿಂಗ್ ರೇಂಜ್ ಏನಿದೆ ಸರ್?
1500.
1500. ಯಾವುದು ಸರ್ 1500?
ये वाला
ಇದೆಲ್ಲ 1500. ಒಂದು ತೋರಿಸಿ ಸರ್.
ये दुपट्टा है, ये देखो।
ಇದೆಲ್ಲ 1500. ಓಕೆ, ಚೆನ್ನಾಗಿದೆ. ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಸು, ಕಲರ್ಸ್ ಎಲ್ಲ ಸಿಗುತ್ತೆ. ಸೊ ಅಲ್ಲೆಲ್ಲ ಡಿಸ್ಪ್ಲೇಗೆ ಹಾಕಿದ್ದಾರೆ. ಇದೆಲ್ಲ ನಿಮಗೆ 1500ರಿಂದ ಶುರುವಾಗುತ್ತೆ. Dress materials sir?
1000 से
1000, 1000. ಓಕೆ, 1000 ಅಂತೆ. ಫುಲ್ ಸೆಟ್ ಬಂದ್ಬಿಡುತ್ತೆ. ಇದು ಬಂದು ನಿಮಗೆ ಬಿಹಾರ್ದು ಶಾಪ್, ಚೆನ್ನಾಗಿದೆ. ಬೇರೆ ಬೇರೆ ಸ್ಯಾರೀಸ್ ಕೂಡ ಸಿಗತ್ತೆ. ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗ್ಬೋದು? Next last price?
5 5.
5500. Okay sir, ನಿಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
1350.
1350. ಡ್ರೆಸ್ ಮೆಟೀರಿಯಲ್ಸ್ ಮಾತ್ರನಾ, ಸ್ಯಾರೀಸು ಇದೆಯಾ?
ये साइज आएगा,
ಸ್ಯಾರೀಸು ಯಾವ ಪ್ರೈಸು?
स्टार्टिंग आएगा।
1350ನಾ ಸ್ಯಾರೀಸು?
या
ಓಕೆ, ಸೊ ಇದೆಲ್ಲ ನೋಡಿ 1350 ಅಂತೆ. ಒಂದು ತೋರಿಸಿ ಸರ್, ಇದು ಚೆನ್ನಾಗಿದೆ, 1350. ಸೊ ಮೆಟೀರಿಯಲ್ ಎಲ್ಲ ತುಂಬಾ ಸಾಫ್ಟ್ ಬರುತ್ತೆ.
डिफरेंट आएगा, डिफरेंट पीस में ये पल्लू आएगा,
ಪಲ್ಲು ಅಲ್ಲ? ಓಕೆ, ಬ್ಲೌಸ್ ಪೀಸು ರನ್ನಿಂಗಾ?
ये ब्लाउज आएगा।
ಓಕೆ, ಸೇಮ್ ಅಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಸಿಗುತ್ತೆ, ಕಾಂಟ್ರಾಸ್ಟ್ ಚೆನ್ನಾಗಿದೆ. ಓಕೆ ಸರ್, ಇದೆಲ್ಲ set dress materials?
1850 starting.
1850. Okay, 1850 rupees, 1850. So fully work ಇದೆ ಆ್ಯಂಡ್ ಎಂಬ್ರಾಯ್ಡಿಂಗಲ್ಲೂ ಕೂಡ ಸಿಗುತ್ತೆ. ಫುಲ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. 1850. ತುಂಬ ಆಪ್ಷನ್ಸ್ ಇದೆ. ಇದೆಲ್ಲ ಅದೇನೆ 3500. ಓಕೆ, ಕೆಲವೊಂದು ಕ್ವಾಲಿಟಿ ಮೇಲೆ ಪ್ರೈಸಸ್ ಇದೆ. ಸೊ ಸ್ಟಾರ್ಟಿಂಗ್ 1350, 300 ಈ ಥರ. ಓಕೆ, ಬಹುರಾಣಿ, ಇದು ನೋಡಿ ಬಹುರಾಣಿ ಶಾಪ್ಸು. ಸೊ ಏನು ಸಿಗುತ್ತೆ ಸರ್ ಇದೆಲ್ಲ? ಏನು ಪೌಚಸ್ಸು, ಬ್ಯಾಂಗಲ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ, ಜ್ಯುವೆಲ್ರೀಸ್ ಇದು. ಓಕೆ, ಜ್ಯುವೆಲ್ರಿ ಆರ್ಗನೈಸೇಷನ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
स्टार्टिंग 200 से मैडम,
200. ಯಾವುದು ಸರ್ 200?
ये टूथपेस्ट टूथब्रश कवर है,
ಇದು. ಓಕೆ, ಇದೆಲ್ಲ 200 ರುಪೀಸ್ ಅಂತೆ. ಒಂಥರ ಪೌಚ್ ಟೈಪ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ಡಿಫ್ರೆಂಟ್ ಟೈಪಲ್ಲಿ ಸಿಗುತ್ತೆ ನೋಡಿ ಇದೆಲ್ಲ.
3 पीस सेट 550 का।
3 piece set 550, 550 only. Okay, quality super friends ಇದೆಲ್ಲ. ಓಕೆ, ಮೂರು ತೊಗೊಂಡ್ರೆ ನಿಮಗೆ 550 ರುಪೀಸು. ಓಕೆ, ಇದೆಲ್ಲ ಸರ್?
ये बैंगल्स का है, ये 530 का है, ये 380 का है। ये डबल कोटिंग का प्रोडक्ट है,
ಓಕೆ, 550 ರುಪೀಸು, 380 ಈ ಥರ ಒಂದೊಂದು ಚಿಕ್ಕದು ದೊಡ್ಡದು ಅದ್ರ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ऑल इंडिया वन प्राइस का प्रोडक्ट।
ಇದೆಲ್ಲ ಅದೇ ಚೆನ್ನಾಗಿದೆ.
Pocket jewellery, पॉकेट ज्वेलरी 6 पॉकेट 350 का है।
ಎಷ್ಟು? 350. ಓಕೆ, ಪಾಕೆಟ್ ಜ್ಯುವೆಲ್ರಿ ಇದು. ಓ, ಚೆನ್ನಾಗಿದೆ. 350 ರುಪೀಸ್ ಅಂತೆ. ಒಳಗಡೆ ಇನ್ನೂ ಪೌಚಸ್ ಇದೆ, ಡಿಫ್ರೆಂಟ್ ಬೇರೆ ಬೇರೆ ಒಂದು ನಾಲ್ಕಿದೆ ಒಳಗಡೆ, ಚೆನ್ನಾಗಿದೆ.
Locker box.
ಹಾಂ ಹಾಂ
Separate separate necklace set put in locker, carry in purse.
Okay. O,
3 necklace set, 3 long chain.
3 ನೆಕ್ಲೆಸ್ದು ಮತ್ತು 3 ಲಾಂಗ್ ಚೈನ್ದು ಬಂದ್ಬಿಡುತ್ತೆ ಬ್ಯಾಗ್ಸ್ ಅದರಲ್ಲಿ. ಓಕೆ, ಚೆನ್ನಾಗಿದೆ ನೋಡಿ. 3 ಸ್ಮಾಲ್ ನೆಕ್ಲೆಸ್ದು ಮತ್ತು 3 ಲಾಂಗ್ ನೆಕ್ಲೆಸ್ದು ಶಾರ್ಟ್ದು ಎರಡು ಬರುತ್ತೆ. ಚೆನ್ನಾಗಿದೆ. ಎಷ್ಟು ಸರ್ ಇದು?
ये 1500 का है, 1300 है, 1700, 3 साइज,
ಓಕೆ, ಇದು 1500, 1300, 1700, ಸ್ವಲ್ಪ ದೊಡ್ಡದು.
1700।
ಓಕೆ, ಸೈಜ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಇದೆಲ್ಲ ಎಷ್ಟು ಸರ್? ಎಷ್ಟಿದು?
ये 800 का, 10
800 ರುಪೀಸು. ಓಕೆ, ಇದರಲ್ಲೂ ಕೂಡ ಒಳಗಡೆ ಎಲ್ಲ ಪೌಚಸ್ಗಳಿದಾವೆ ನೋಡಿ, ಈ ಥರ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ ನೋಡಿ, ಈ ಥರ 3 ಪೀಸ್ ಬಂದ್ಬಿಡುತ್ತೆ. ಚೆನ್ನಾಗಿದೆ. ಜಸ್ಟ್ 500 ರುಪೀಸ್ ಅಂತೆ.
डिजिटल बेडशीट है।
ಬೆಡ್ಶೀಟ್ ಎಲ್ಲ ಎಷ್ಟು ಸರ್?
डिजिटल ये 3000 है, आफ्टर डिस्काउंट 2850।
ಓಕೆ, 3000 ಇರೋದು ನಿಮಗೆ 2850 ಆಫ್ಟರ್ ಡಿಸ್ಕೌಂಟು. ಓಕೆ, ಇದೆಲ್ಲ ಅದೇನೆ ವಿತ್ ಈ ಥರ ಬ್ಯಾಗ್ಸ್ಗಳೆಲ್ಲ ಸಿಗುತ್ತೆ ನೋಡಿ.
Organiser set, cover set,
Organiser, jewellery organiser, fixed rate, ಚೆನ್ನಾಗಿದೆ. ಆ್ಯಂಡ್ ಮೊಬೈಲ್ ನಂಬರ್ ಕೂಡ ಹಾಕಿದ್ದಾರೆ.
या
ಸೊ ಬಹುರಾಣಿ 7207847915. ಇಲ್ಲೂ ಅಷ್ಟೇ ಸ್ಯಾರೀಸ್ ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
1500।
1500, 1500. ಒಂದು ತೋರಿಸ್ತೀರಾ? ಇದು ನೋಡಿ 1500 ರುಪೀಸು, 1500 ರೂಪಾಯಿ. ಚೆನ್ನಾಗಿದೆ. ಸೊ ಬ್ಯೂಟಿಫುಲ್ ಆಗಿದೆ ನೋಡಿ, ಚೆನ್ನಾಗಿದೆ. ಸೊ ಕಲರ್ ಕಾಂಬಿನೇಷನ್ಸ್ ಎಲ್ಲ ಇದರಲ್ಲಿ ನಿಮ್ಗೆ ಇನ್ನೂ ಬೇರೆ ವೆರೈಟಿ ಸಿಗತ್ತೆ. ಸೊ ಬ್ಲೌಸ್ ಪೀಸ್ ಯಾವ ಥರ ಇದೆ sir?
Blouse piece contrast में।
Okay, contrast. Okay, ಈ ಥರ ಬ್ಲೌಸ್ ಪೀಸ್ ಬರುತ್ತೆ. ಸೊ ಇಲ್ಲಿಂದ ನಿಮಗೆ ತುಂಬ ಆಪ್ಷನ್ಸ್ ಇದೆ ನೋಡಿ, ಇದೆಲ್ಲ ಕಲರ್ಸ್ ಆಪ್ಷನ್ಸ್ ಇದೆ. ಇದೆಲ್ಲ ಎಷ್ಟು ಸರ್? ಇದೆಲ್ಲ ಎಷ್ಟು? 2800 ರುಪೀಸು ಇದೆಲ್ಲ. ಸೊ ಚೆನ್ನಾಗಿದೆ, ಬಾರ್ಡರು, ಸ್ಯಾರಿ ಲುಕ್ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. Next tribe weavers of India. Okay, so ಇದು ಅಷ್ಟೇ ನೋಡಿ, ಕಲಂಕಾರಿ ಡಿಸೈನು ಫುಲ್ ಬ್ಯೂಟಿಫುಲ್ ಆಗಿದೆ. ಸೊ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಸೊ ಡಿಸ್ಪ್ಲೇಗೆ ಹಾಕಿದ್ದಾರೆ. ಈ ಥರ ವೆರೈಟೀಸ್ ಇದೆ, ಕಲರ್ ಆಪ್ಷನ್ಸ್ ಇದೆ, ಡಿಸೈನ್ ಕೂಡ ಸಿಗುತ್ತೆ, ಚೆನ್ನಾಗಿದೆ.
अच्छा कलर, समर कलर है ना, समर कलर बहुत अच्छा कलर।
ಏನಿದೆ sir starting price?
ये 28 का है,
2800. Okay,
colour ये blouse.
Sandeep studio rate 1500, pick any piece.
Sandeep design studio. Okay,
Flat
pick any 1500 rupees. Okay, ಎಲ್ಲ ಡ್ರೆಸ್ ಮೆಟೀರಿಯಲ್ಸು.
आराम से
ಓಕೆ, ಚೆನ್ನಾಗಿದೆ ನೋಡಿ ಡ್ರೆಸ್ ಮೆಟೀರಿಯಲ್ಸು. ಯಾವ್ದು ತೊಗೊಂಡ್ರು 1500.
पूरा फैंसी हैवी पार्टी वेयर सब मिलेगा 1500 रुपये में ओनली।
ಹೆವಿ ವರ್ಕ್ ಇದೆ.
40 साइड विद लाइनिंग।
ಹಾಂ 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 ಓಕೆ, ಹೆವಿ ವರ್ಕ್ ಇದೆ, ಬ್ಯೂಟಿಫುಲ್ ಆಗಿದೆ ನೋಡಿ, ಚೆನ್ನಾಗಿದೆ.
देखो टिशू टिशू पे आएगा।
ಒಂದು ಕೊಡಿ ಸರ್.
लो डिजाइन से भी आएगा।
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಯಾವುದಾದ್ರೂ ತೊಗೊಳ್ಳಿ, 1500 ರುಪೀಸ್ ಅಂತ ಇವ್ರ ಹತ್ರ. Pick any.
Lining.
Okay, full heavy work ಇದೆ, ಚೆನ್ನಾಗಿದೆ.
ये वो muslin silk party wear heavy piece 4 piece set
okay okay, super ಆಗಿದೆ ನೋಡಿ. ಇದರೆಲ್ಲ ನಿಮಗೆ ಸೆಟ್ ಬಂದ್ಬಿಡುತ್ತೆ, ಪ್ಯಾಂಟ್ ಪೀಸು ದುಪ್ಪಟ್ಟ ಎಲ್ಲ ಬರುತ್ತೆ, ಚೆನ್ನಾಗಿದೆ. ಸೊ ಇಲ್ಲಿ ಇನ್ನೂ ಆಪ್ಷನ್ಸ್ ಇದೆ ನೋಡಿ. Pick any 1500 only,
170 full heavy piece.
same 1500.
हाँ हाँ, ये संदीप स्टूडियो इधर आए, पूरा लेके जाए।
Okay okay, number ಹೇಳಿ ಸರ್.
7817863805 ये मेरा नंबर है।
ಓಕೆ
ये संदीप स्टूडियो नाम से दुकान है मेरा है।
ಓಕೆ, ಇದು Ladakh Kashmir handloom sari,
ఎంత అనుకుంటాను
dress material sir ಇದು.
हाँ जी मैम,
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
820 200 का
820. ಸ್ಯಾರೀಸ್ ಎಲ್ಲ starting price 1800, 1800.
ये साड़ी madam 1800।
Okay, ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಡಿಸ್ಪ್ಲೇಗೆ ಹಾಕಿದ್ದಾರೆ. ಇವ್ರ ಹತ್ರನೂ ತುಂಬ ಪ್ಯಾಟರ್ನ್ಸ್ ಇದೆ ನೋಡಿ, ಬೇರೆ ಬೇರೆ ಡಿಸೈನ್ಸಲ್ಲಿ ಸ್ಯಾರೀಸ್ ಸಿಗುತ್ತೆ. 1800, 850ನಲ್ಲಿ ಸಿಗುತ್ತೆ ಸ್ಯಾರೀಸ್, ಚೆನ್ನಾಗಿದೆ. ಓಕೆ, ಸೊ ಇಲ್ಲೂ ಕೂಡ ಡಿಸ್ಪ್ಲೇಗೆ ಹಾಕಿದ್ದಾರೆ ನೋಡಿ, ಸೂಪರ್ ಆಗಿದೆ ಸ್ಯಾರೀಸ್ ಎಲ್ಲ.
ఇది 11,000 500. 11,000. తక్కువ కూడా ఉన్నాయి madam. 7500
starting price ಏನಿದೆ ಸರ್?
starting price 7500 silk
7500. ಒಂದೇ ಒಂದು ತೋರಿಸಿ ಸರ್. ಸೊ ಬ್ಲ್ಯಾಕ್ ಬೇಡ, ಪಿಂಕ್ ತೋರಿಸಿ sir.
direct weaver madam.
Direct weaver. Okay, beautiful ಆಗಿದೆ ನೋಡಿ colour combination.
Single 7500.
7500, 7500, 7500. ಚೆನ್ನಾಗಿದೆ ನೋಡಿ. ಇಲ್ಲಿ ಇವ್ರ ಹತ್ರ ಇದರಲ್ಲಿ ನಿಮಗೆ ಕಲರ್ ಆಪ್ಷನ್ ಕೂಡ ಸಿಗುತ್ತೆ. ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, quality wise super ಆಗಿದೆ ನೋಡಿ.
See madam, this is double Cambodian latest design
okay, ಹಾಂ ಹಾಂ ಹಾಂ, ಸೂಪರ್ ಆಗಿದೆ ನೋಡಿ, ಚೆನ್ನಾಗಿದೆ.
and
so ಎಲ್ಲದರಲ್ಲೂ ಕಲರ್ಸ್ ಆಪ್ಷನ್ ಸಿಗುತ್ತೆ. 7500 only.
Sequin suits.
Okay, ಇದೆಲ್ಲ ಎಷ್ಟು ಸೇಮ್ ಪ್ರೈಸಾ?
No madam, 2000.
2000 only. Okay, 2000 ಅಂತೆ.
Actually last 3 days है ना, उसलिए 2000.
ಹಾಂ ಹಾಂ ಹಾಂ, ಆಫರ್ ಮೇಲೆ ಕೊಡ್ತಾ ಇದ್ದೀರಾ. ಓಕೆ, ಬರೀ 2000 ಅಂತೆ ನೋಡಿ, ಆಫರಲ್ಲಿ ಕೊಡ್ತಾ ಇದ್ದಾರೆ. ಇನ್ನು 3 ಡೇಸ್ ಅಷ್ಟೇ ಇರೋದು. ಸೊ ಯಾರಿಗಾದ್ರೂ ಬೇಕಿದ್ರೆ ಬನ್ನಿ, ಸಿಲ್ಕ್ ಇಂಡಿಯಾ ಚೆನ್ನಾಗಿದೆ. National silk India expo, JP Nagar, Sindoor convention ಹಾಲಲ್ಲಿ ನಡೀತಾ ಇದೆ. ಇನ್ನು 3 ಡೇಸ್ ಇದೆ, ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ನೋಡಿ. ಕಾಟನಲ್ಲಿ 2000, ಸಿಲ್ಕಲ್ಲಿ 7500.
2000 silk में 7500.
ಓಕೆ, ಸಿಲ್ಕಲ್ಲಿ 7500 ಸಿಗುತ್ತೆ. ಓಕೆ Okay, so number ಹೇಳಿ.
Thank you.
Okay,
7702454833.
Jaipur bedsheets ಚೆನ್ನಾಗಿದೆ ಸರ್. ಸ್ಟಾರ್ಟಿಂಗ್ ಯಾವ ಪ್ರೈಸ್ ಇದೆ sir?
450 starting.
450 rupees bedsheet single.
ಹೌದು, Single.
Okay, pure cotton with pillow cover ಬಂದ್ಬಿಡತ್ತಾ?
ಇದು ಸಿಂಗಲಲ್ಲಿ ಬರಲ್ಲ ಮೇಡಮ್, ಡಬಲ್ಗೆ.
ಸಿಂಗಲಲ್ಲಿ ಬರಲ್ಲ, ಡಬಲಲ್ಲಿ ಬರುತ್ತೆ. ಓಕೆ, ಡಬಲ್ ಎಷ್ಟು sir?
Double 1050.
1050 rupees. Okay, so ನೋಡಿ ಇಲ್ಲೂ ಕೂಡ ಡಿಸ್ಪ್ಲೇಗೆ ಹಾಕಿದ್ದಾರೆ ಪ್ಯೂರ್ ಕಾಟನ್ ಬೆಡ್ಶೀಟ್ಸು. ನಿಮಗೆ ಸಿಂಗಲ್ 400 ರೂಪಾಯಿಗೆ ಸಿಗುತ್ತೆ ವಿತೌಟ್ ಪಿಲೋ ಕವರು. ಡಬಲಲ್ಲಿ ಪಿಲೋ ಕವರ್ ಬರುತ್ತೆ. 1000, 1100, 1150 ಈ ಥರ ರೇಂಜಲ್ಲಿದೆ. ಒಂದೊಂದು ಕ್ವಾಲಿಟಿ ಮೇಲೆ ಪ್ರೈಸಸ್ ಇರುತ್ತೆ. ಟವಲ್ಸ್ ಕೂಡ ಇದೆ. ಸ್ಟಾರ್ಟಿಂಗ್ ಯಾವ ಪ್ರೈಸ್ ಇದೆ sir towels?
150.
150 rupees. Okay, so towels ನೋಡಿ ಚೆನ್ನಾಗಿದೆ.
ಎಷ್ಟು ಅಗಲ ಬರುತ್ತೆ ತೋರಿಸಿ ಸರ್. ನೋಡಿ, ಇಷ್ಟು ಲಾಂಗ್ ಬರುತ್ತೆ, ಚೆನ್ನಾಗಿದೆ. ಓ ಸೂಪರ್. ಇದ್ರಲ್ಲಿ ಕಲರ್ಸು ಮತ್ತು ಸ್ಕ್ವೇರಲ್ಲಿ ಬೇಕಾ, ಲೈನಲ್ಲಿ ಬೇಕಾ ಸಿಗತ್ತೆ. ಇಷ್ಟು ಆಪ್ಷನ್ಸ್ ಇದೆ. ಇದು ಕೋಲ್ಕತ್ತಾ ಹ್ಯಾಂಡ್ಲೂಮು ಪ್ರಶಾಂತ್, ಚೆನ್ನಾಗಿದೆ ನೋಡಿ ಸ್ಯಾರೀಸ್ ಎಲ್ಲ. ಕಾಟನ್ನು, ಸಿಲ್ಕು ಮತ್ತು ಟಿಶ್ಯೂ ಸಿಲ್ಕಲ್ಲೂ ಕೂಡ ಇದೆ. ಸೊ ಇಲ್ಲಿ ಬಂದು ಕೋಲ್ಕತ್ತಾ ಪ್ರಶಾಂತ್ ಹ್ಯಾಂಡ್ಲೂಮ್ ಅಂತ. ಆ್ಯಂಡ್ ಇದು ಗುಜರಾತ್. ಸರ್, ಎಲ್ಲ ಸ್ಯಾರೀಸಾ ಏನು ಸರ್ ಇದು? ಸ್ಯಾರೀಸಾ?
Dress material
Dress materials. Starting price ಏನಿದೆ?
400 per meter.
400 per metre ಇದು.
Cotton.
Okay, cotton ನೋಡಿ, ಇದೆಲ್ಲ 400 ರುಪೀಸು 1 ಮೀಟರ್ಗೆ. ಚೆನ್ನಾಗಿದೆ. ಸೆಟ್ಟು ಸಿಗತ್ತಾ?
City 6,000.
6,000. ಓಕೆ, ಸೊ ಇದೆಲ್ಲ 6,000 ಅಂತೆ. ಚೆನ್ನಾಗಿದೆ. ಇಷ್ಟು ವೆರೈಟೀಸ್ ಇದೆ ನೋಡಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ ಸ್ಯಾರೀಸು. ಸೊ ಸ್ಟಾರ್ಟಿಂಗ್ ಏನು ರೇಂಜ್ ಇದೆ ಸರ್ ಸ್ಯಾರೀಸ್ ಎಲ್ಲ?
3500.
3500. ನೋಡಿ, ಇದೆಲ್ಲ 3500 ಓನ್ಲಿ. ಏನು ಮೆಟೀರಿಯಲ್ ಸರ್? ಸಿಲ್ಕಾ?
Munga Resham.
ಸಾರಿ, Munga.
Munga Resham.
Okay, ಮುಂಗಾ ರೇಷ್ಮೆ.
Munga Resham.
ಓ ಸಖತ್ತಾಗಿದೆ, ಚೆನ್ನಾಗಿದೆ ನೋಡಿ. ಇದರಲ್ಲೆಲ್ಲ ಕಲರು ಡಿಸೈನ್ ಸಿಗುತ್ತಾ ಬೇರೆ ಬೇರೆ ಎಲ್ಲ? ಓಕೆ, ಸೊ ಇಲ್ಲೆಲ್ಲ ಇದೆ ನೋಡಿ, ಡಿಸ್ಪ್ಲೇಗೆ ಹಾಕಿದ್ದಾರೆ ಇಲ್ಲೂ ಕೂಡ. ಡ್ರೆಸ್ ಮೆಟೀರಿಯಲ್ ಎಲ್ಲ ಎಷ್ಟು sir?
This one 3500. This one 3000.
3500. 3000. ಆ ಕಡೆ ಇರೋದು 3000 ಅಂತೆ, ಇದು 3500. ಸೊ ಕ್ವಾಲಿಟಿ ವೈಸು ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಅದು ಕೊಡಿ ಸರ್.
This one
wow, ಸಖತ್ತಾಗಿದೆ ನೋಡಿ. ಪ್ರೈಸ್ ಏನಿದೆ ಸರ್?
15,000.
15,000, 15,000. ಓಕೆ, ಸಖತ್ತಾಗಿದೆ, ಚೆನ್ನಾಗಿದೆ. ಸೊ ಕಲರ್ ಆಪ್ಷನ್ ಇದೆಯಲ್ಲ ಸರ್?
We have lot of
okay, 15,000 ಇದು. ಬ್ಯೂಟಿಫುಲ್ ಆಗಿದೆ. ಸೊ ಇದು ಬಂದು ನಿಮಗೆ ಇದು ಪಲ್ಲು ಚೆನ್ನಾಗಿದೆ. ಸೊ ಅಲ್ಲಿನ ಕಲರ್ ಆಪ್ಷನ್ಸ್ ಇದೆ ನೋಡಿ. ನೋಡಿ, ಇದೆಲ್ಲ ಅದೇನೆ 15,000 ಆಗುತ್ತೆ. ನೋಡಿ, ಈ ಥರ ಬರುತ್ತೆ ಫುಲ್ ಸ್ಯಾರಿ. ಸ್ಯಾರೀಸ್ ಸರ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸ್ಟಾರ್ಟಿಂಗ್ ಪ್ರೈಸ್ है मैडम 4500।
4500. ಏನು ಮೆಟೀರಿಯಲ್ ಸರ್ ಇದು?
Maheshwari silk.
Maheshwari silk ಅಂತ. ಓಕೆ, ಒಂದು ತೋರಿಸಿ ಸರ್. 4000. ವಾವ್, ಸಖತ್ತಾಗಿದೆ ನೋಡಿ, ಚೆನ್ನಾಗಿದೆ. 4000 ಮಹೇಶ್ವರಿ ಸಿಲ್ಕ್ ಅಂತೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ನಿಮಗೆ ಕಲರ್ ಆಪ್ಷನ್ ಕೂಡ ಸಿಗುತ್ತೆ. ಇಲ್ಲೆಲ್ಲ ಡಿಸ್ಪ್ಲೇಗೆ ಹಾಕಿದ್ದಾರೆ ಕೆಲವೊಂದು ಸ್ಯಾರೀಸ್, ನೋಡ್ಬೋದು ನೀವು. ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ನಂಬರ್ ಹೇಳಿ.
8269887944.
Bhagalpur silk zone. Okay, dress material.
Dress full set readymade.
Okay, readymade dress. Okay, starting price ಏನಿದೆ sir?
Starting 1200 khali top,
Single top. Okay, 1200 ರೂಪಾಯಿಗೆ ಒನ್ ಟಾಪ್ ಅಂತೆ. ಚೆನ್ನಾಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
linen linen
ಹ್ಞೂ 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 ಲಿನೇನಲ್ಲಿ. ಓಕೆ, ಭಾಗಲ್ಪುರಿಂದ ಬಂದಿದ್ದಾರೆ ಇವರು. ಲಿನೇನ್ ಬಟ್ಟೆ ಎಲ್ಲ ಟಾಪ್ಸು ಅಷ್ಟೇ. ಸೊ 1200 ರುಪೀಸ್ ಅಂತೆ, ಚೆನ್ನಾಗಿದೆ.
the full set 3 piece.
ಬೇರೆ 3 piece set.
2500.
2500 rupees. Okay, 3 piece set 2500 rupees.
अंदर लाइनिंग डाल के
So ಕೆಳಗಡೆ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ದುಪ್ಪಟ್ಟ ಆ್ಯಂಡ್ ಪಲಾಜಾ ಟೈಪ.
ये दुपट्टा बने
ಇಷ್ಟು ಲಾಂಗ್ ಬರುತ್ತೆ. ಓಕೆ, ಎಷ್ಟು ಮೀಟರ್ ಇದೆ ಸರ್ ದುಪ್ಪಟ್ಟ? ದುಪ್ಪಟ್ಟ ಎಷ್ಟು ಮೀಟರ್ ಇದೆ?
250।
2.5. ಓಕೆ, ಚೆನ್ನಾಗಿದೆ ನೋಡಿ. ಇದು ಪ್ಯಾಂಟ್. ಓಕೆ, ಸೊ ಇದು ಸಪ್ರೇಟ್ ದುಪ್ಪಟ್ಟನಾ?
ये भागलपुरी सॉफ्ट सिल्क साड़ी है,
Sari. Okay, Bhagalpuri soft silk sari ಅಂತೆ.
soft silk
ಒಂದು ತೋರಿಸಿ ಸರ್.
1800,
1800 ಓನ್ಲಿ. ಚೆನ್ನಾಗಿದೆ ನೋಡಿ, 1800 ರೂಪಾಯಿ ಅಂತೆ. 1800 ರುಪೀಸು. ಕಲರ್ ಆಪ್ಷನ್ ಕೂಡ ಇದೆ. ಸೊ ಇದೆಲ್ಲ ಅದೇನೆ. ಇಲ್ಲಿ ನಿಮಗೆ ಬ್ಲ್ಯಾಕು, ಆರೆಂಜು, ಯೆಲ್ಲೋ, ಗ್ರೀನು ಎಲ್ಲ ಸಿಗುತ್ತೆ. ಇದೆಲ್ಲ ಅದೇನೆ. ಯಾವುದಾದ್ರು ತೊಗೊಳ್ಳಿ, 1500 ಅಲ್ಲ ಸರ್?
1800।
1800 ರುಪೀಸು. ಓಕೆ, ಇಲ್ಲಿನೂ ಡ್ರೆಸ್ಸಸ್ ಎಲ್ಲ ಇದೆ ನೋಡಿ, ಹಾಕಿದ್ದಾರೆ ಡಿಸ್ಪ್ಲೇಗೆ.
ये सिल्क भागलपुर
ಚೆನ್ನಾಗಿದೆ. Bhagalpuri silk zone. Mobile number ಹೇಳಿ ಸರ್.
821054 8223।
821054 8223. Okay. Madhya Pradesh handloom printed sarees ಇವ್ರ ಹತ್ರ. ಇವ್ರ ಹತ್ರನೂ ತುಂಬ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
1500.
1500, 1500 ರುಪೀಸು. ಸೊ ಡಿಸ್ಪ್ಲೇಗೆ ಹಾಕಿದ್ದಾರೆ ನೋಡಿ, ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ 1500ಇಂದನೂ ಸಿಗುತ್ತೆ. ಇಷ್ಟು ವೆರೈಟಿ ಸಿಕ್ಕಿದೆ ನೋಡಿ, ಚೆನ್ನಾಗಿದೆ.
ले गया 5
ಮೊಬೈಲ್ ನಂಬರ್ ಹೇಳಿ ಸರ್.
790 681 4636.
790 681 4636. ಓಕೆ. ಏನು ವೆರೈಟಿ ಸರ್ ನಿಮ್ಮ ಹತ್ರ? ಯಾವ ಥರ ಸ್ಯಾರೀಸು?
Maharashtra का ma'am.
Maharashtra sir. Okay, starting price ಏನಿದೆ ಸರ್?
9500.
9500. ಒನ್ ತೋರಿಸಿ ಸರ್. ಓಕೆ, ಇದೆಲ್ಲ 9000, 9500 ಅಂತೆ. ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ. ವಾವ್, ಚೆನ್ನಾಗಿದೆ, ಸೂಪರ್ ಆಗಿದೆ. ಪ್ರೈಸ್ ಹೇಳಿ.
9500.
9500. ಓಕೆ, ಪ್ಲೇಸು ಎಲ್ಲಿಂದ ಬಂದಿದ್ದೀರಾ?
Maharashtra.
Maharashtra. Okay, ಇದರಲ್ಲೆಲ್ಲ ಕಲರ್ ಆಪ್ಷನ್ಸ್ ಇದೆ ಅಲ್ಲ ಸರ್?
हाँ मैम।
ಓಕೆ, ನೋಡಿ ಇದೆಲ್ಲ ಕಲರ್ಸ್ ಆಪ್ಷನ್ಸ್ ಇದೆ. ಬೇರೆ ಬೇರೆ ಡಿಸೈನ್ಸಲ್ಲಿ ಕೂಡ ಸಿಗುತ್ತೆ. ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗ್ಬೋದು ಸರ್? ಯಾವ ಪ್ರೈಸ್ವರೆಗೂ ಸಿಗ್ಬೋದು? Last price 30,000.
last price आपको 30 तक आ जाएगा।
ಓಕೆ, 30ದು ಯಾವುದು ಸರ್? 30,000 ಯಾವುದು? ಇದು 30,000 ಅಂತೆ ನೋಡಿ.
Patola with Kanjeevaram.
Patola with Kanjeevaram. Okay, 30,000 ಆ ರೇಂಜಲ್ಲಿ ಬರುತ್ತೆ. ಬ್ಯೂಟಿಫುಲ್ ಆಗಿದೆ ನೋಡಿ. ವಾವ್, ಸಖತ್ತಾಗಿದೆ ನೋಡಿ ಡಿಸೈನ್, ತುಂಬಾ ಚೆನ್ನಾಗಿದೆ. ಹೆವಿ ವರ್ಕ್ ಥರ ಕಾಣಿಸುತ್ತೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫುಲ್ಲು ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ, ಚೆನ್ನಾಗಿದೆ. ಸೊ ಫುಲ್ ಸಾಡಿ ಇದೇ ಥರ ಬರುತ್ತೆ.
All over.
ಇದು ಪಲ್ಲು ಬರುತ್ತೆ.
हाँ, Blouse piece आपको ये आएगा कांजीवरम के ऊपर, Kanjeevaram brocade का ब्लाउज पीस है।
Blouse piece sir? Contrast. Okay, ಹ್ಞೂ, ಬ್ರೊಕೆಟ್ ಬ್ಲೌಸ್ ಪೀಸ್ ಬರುತ್ತೆ, ಚೆನ್ನಾಗಿದೆ. ಓಕೆ, ಇದರಲ್ಲೂ ಡಿಸೈನ್ಸ್ ಬೇರೆ ಸಿಗುತ್ತಲ್ಲ, ಕಲರ್ ಆಪ್ಷನ್ ಎಲ್ಲ ಇದೆ.
हाँ,
ಓಕೆ, ಓಕೆ, ವೆಸ್ಟ್ ಬೆಂಗಾಲಿಂದ ಬಂದಿದ್ದಾರಂತೆ. ಸೊ ಸ್ಯಾರೀಸ್ ಎಲ್ಲ ಸಿಗುತ್ತೆ, ಚೆನ್ನಾಗಿದೆ. Full hand made dupattas, thread work ಮಾಡಿದ್ದಾರೆ ನೋಡಿ, ಫುಲ್ಲು ಚೆನ್ನಾಗಿದೆ. ಎಷ್ಟು sir starting price?
1800.
1800, 1800 rupees.
Yes.
ಸ್ಯಾಡಿನ ಏನು ಸರ್?
Sari.
Sari ಅದೆಲ್ಲ 1800 ರುಪೀಸಾ ಸ್ಟಾರ್ಟಿಂಗು. ದುಪ್ಪಟ್ಟ ಎಷ್ಟು ಸರ್?
1000 rupees.
1000 Rupees. ಒಂದು ದುಪ್ಪಟ್ಟಾಗೆ 1000 ರೂಪಾಯಿ, 1000 ರುಪೀಸು. ಸೊ ಇದರಲ್ಲೂ ಬೇರೆ ಬೇರೆ ಕಲರ್ಸ್ ಇದೆ, ಡಿಸೈನ್ ಕೂಡ ಸಿಗಿದೆ. ಫುಲ್ಲು ಥ್ರೆಡ್ ವರ್ಕು ಚೆನ್ನಾಗಿದೆ. ಇಷ್ಟು ವೆರೈಟೀಸ್ ಇದೆ ನೋಡಿ. ಇದೆಲ್ಲ ಬ್ಲೌಸ್ Pisa?
Blouse piece 400.
ಇದೆಲ್ಲ ಎಷ್ಟು? 400 ರುಪೀಸು. ಓಕೆ, ಸೊ ಇದೆಲ್ಲ ನಿಮಗೆ 400 ರುಪೀಸಿಂದ ಸಿಗುತ್ತೆ. ಇದರಲ್ಲೂ ಕಲರ್ ಆಪ್ಷನ್ ಇದೆ, ಬೇರೆ ಬೇರೆ ಡಿಸೈನಲ್ಲಿ ಸಿಗುತ್ತೆ. ಸೊ ಚೆನ್ನಾಗಿದೆ.
Dress material.
Dress material ಇದೆಯಾ? ಎಷ್ಟು?
Starting 2000 से starting
2000 starting 2000. Okay, 2000 ರೂಪಾಯಿಂದ ಸಿಗುತ್ತೆ. ಫುಲ್ ಸೆಟ್ ಬಂದ್ಬಿಡುತ್ತೆ, top, dupatta and pant piece. Okay, ಇದು ಅಂಬಿ ಹ್ಯಾಂಡ್ಲೂಮ್ ಸ್ಯಾರಿ. ಸರ್, ಏನು ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್?
2500.
ಸಾರಿ, 2500, 2500 range.
2500.
Okay, ಇದೆಷ್ಟು ಸರ್ ಇದು?
ये 2500.
2500. ಓಕೆ, ತೋರಿಸಿ ಸರ್ ಇದು. ಇದೆಲ್ಲ ಎಷ್ಟು?
ये टसर में आ जाएगा 7500.
7500. ಟರ್ಸರ್ ಸಿಲ್ಕು ಚೆನ್ನಾಗಿದೆ. ಸೊ ಬೇರೆ ಬೇರೆ ಡಿಸೈನಲ್ಲಿ ಇದೆ ನೋಡಿ, ಬನಾರಸಲ್ಲೂ ಇದೆ ಅಂತೆ.
अलग अलग आएंगे, बनारसी में भी आ जाएगा।
ಸೊ ಫುಲ್ಲು ಬ್ಯೂಟಿಫುಲ್ ಆಗಿದೆ. ಸೊ ಬ್ಲ್ಯಾಕ್ ಯಾರಿಗಾದ್ರೂ ಇಷ್ಟ ಆದರೆ ನೋಡಿ, ಬ್ಲ್ಯಾಕಲ್ಲಿ ಕೂಡ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಸೊ 2500ಲ್ಲಿ ಒಂದು ತೋರಿಸಿ ಸರ್, ಓಪನ್ ನೋಡಿ. ಇದು 2500 ಓಪನ್ ಮಾಡ್ತಿದ್ದಾರೆ, ಚೆನ್ನಾಗಿದೆ. ಫುಲ್ಲು ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಚೆನ್ನಾಗಿದೆ. ಓಕೆ, ಸೊ ಸೂಪರ್ ಆಗಿದೆ ನೋಡಿ. ಇದು ಪಲ್ಲು, ಪಲ್ಲು.
ये पल्लू और अंदर बॉडी और अंदर ब्लाउज पीस।
ಹಾಂ ಹಾಂ, ಓಕೆ. ಸೊ ಇದು ಬ್ಲೌಸ್ ಪೀಸು ಸಖತ್ತಾಗಿದೆ. ಸೊ ಇದು ನಿಮಗೆ ಇದ್ರಲ್ಲಿ ಕಲರ್ ಆಪ್ಷನ್ ಇದೆ. 2500 ಓನ್ಲಿ. ಅದೆಲ್ಲ 2500 ಏನಾ? ಓಕೆ, ಬೇರೆ ಬೇರೆ ಇದೆಯಂತೆ. ಸೊ ಈ ಕ್ವಾಲಿಟಿಲಿ ನಿಮಗೆ 2000, ಬೇರೆ ಬೇರೆ ಕಲರ್ ಸಿಗುತ್ತೆ, ಚೆನ್ನಾಗಿದೆ. ಸರ್ ಮೊಬೈಲ್ ನಂಬರ್ ಹೇಳಿ.
9324 88 88 6078 78 जी।
9324 88 60 78.